ಬಿ ಆರ್ ಪಾಟೀಲರದ್ದೊಂದು ಆಡಿಯೋ ರಿಲೀಸ್ ಆಗೋದರೊಂದಿಗೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡದೊಂದು ಚರ್ಚೆ ಶುರುವಾಯಿತು. ಹಿರಿಯ ಶಾಸಕರುಗಳ ಅಸಮಾಧಾನ, ಕಾಂಗ್ರೆಸ್ಸಿನ ಹಿರಿಯ ಶಾಸಕರುಗಳ ಅಸಮಾಧಾನದ ಬಗ್ಗೆ ಬಿ ಆರ್ ಪಾಟೀಲ್ರು ಮಾತಾಡಿದ್ರು, ರಾಜು ಕಾಗೆ ಮಾತಾಡಿದ್ರು, ಬೇಳೂರು ಗೋಪಾಲಕೃಷ್ಣ ಮಾತಾಡಿದ್ರು, ಎನ್ ವೈ ಗೋಪಾಲ್ ಗೋಪಾಲ್ ಸ್ವಾಮಿ ಮಾತಾಡಿದ್ರು, ಎನ್ ವೈ ಗೋಪಾಲಕೃಷ್ಣ ಮಾತಾಡಿದ್ರು. ಇದು ಕೇವಲ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೆಹಲಿಯಲ್ಲಿ ಕುಳಿತ ಕಾಂಗ್ರೆಸ್ ವರಿಷ್ಠರನ್ನು ಬೇಜಾರಿಗೀಡು ಮಾಡ್ತು, ಸಿಟ್ಟಿಗೀಡು ಮಾಡ್ತು. ನೋಡಿ, ಕಳೆದ ಸಲ ಮುಖ್ಯಮಂತ್ರಿಗಳ ದಿಲ್ಲಿಗೆ ಹೋದಾಗ ಅವರಿಗೆ ಚಿನ್ನಸ್ವಾಮಿ ಕಾಲ್ತುಳಿತದ ಪ್ರಕರಣದ ಬಗ್ಗೆ ವರಿಷ್ಠರಿಗೆ ವಿವರಣೆ ಕೊಡಬೇಕಾಗಿತ್ತು. ವಿವರಣೆ ಅಂದರೆ ಎಕ್ಸ್ಪ್ಲನೇಷನ್ ಯಾಕೆ ಮಾಡಬೇಕಾಗತ್ತೆ ಅಂದರೆ, ಏನು ತಪ್ಪಿಲ್ಲ, ನಾವು we have handled it best ಅಂತ. ಈ ಸಲ ದಿಲ್ಲಿಗೆ ಹೋದಾಗ ಹಿರಿಯ ಶಾಸಕರ ಅಸಮಾಧಾನದ ಬಗ್ಗೆ ವಿವರಣೆ ಕೊಡಬೇಕಾಗಿತ್ತು. ಇದರ ಸೀರಿಯಸ್ನೆಸ್ ದೆಹಲಿ ಅವರಿಗೆ ಅರ್ಥ ಆಗಿತ್ತು. ಇದನ್ನು ಹೆಂಗಾದರೂ ಮಾಡಿ ಇಮ್ಮಿಡಿಯೇಟ್ ಆಗಿ ಬಗೆಹರಿಸಿ ಅಂತ ಹೇಳಿ ಕಳಿಸಿದ್ರು. ಮುಖ್ಯಮಂತ್ರಿಗಳು ದೆಹಲಿಯಿಂದ ಹೊರಡುವಾಗಲೇ ಬೆಂಗಳೂರಿಗೆ ಫೋನ್ ಮಾಡಿ ಕರೆಸಿ ಅವರೆಲ್ಲರನ್ನೂ ಮನೆಗೆ ಅಂತ ಹೇಳಿ ವಿಮಾನ ಹತ್ತಿದ್ರು. ಜಮೀರ್ ಅಹ್ಮದ್ ಅವರ ವಸತಿ ಖಾತೆಯಲ್ಲಿ ನಡೆದಿದೆ ಎನ್ನಲಾದ ಗೋಲ್ಮಾಲ ಬಗ್ಗೆ ಬಿ ಆರ್ ಪಾಟೀಲ್ರ ಮಾತಾಡಿದ್ದು. ಜಮೀರ್ ಅಹ್ಮದರಿಗೂ ಬರಕ್ ಹೇಳಿದ್ರು, ಬಿ ಆರ್ ಪಾಟೀಲ್ರಿಗೆ ಬರಕ್ ಹೇಳಿದ್ರು. ಬಿ ಆರ್ ಪಾಟೀಲ್ರ ಏನ್ ಸಮಸ್ಯೆ ಹೇಳ್ಕೊಂಡಿದ್ದಾರೆ, ಅದರ ಅಪ್ಪನಂಥ ಸಮಸ್ಯೆ ನನಗಿದೆ ಅಂತ ರಾಜು ಕಾಗೆ ಹೇಳಿದ್ರು. ರಾಜು ಕಾಗೆಗೂ ಬರಕ್ ಹೇಳಿದ್ರು. ಉಳಿದಂತೆ ಆರ್ ವಿ ದೇಶಪಾಂಡೆ ಅವರಿಗೆ ಕಾಲ್ ಹೋಗಿತ್ತು, ಮುಖ್ಯಮಂತ್ರಿಗಳ ಕರೀತಿದ್ದಾರೆ ಅಂತ. ಇದೆಲ್ಲವನ್ನೂ ನೋಡಿದಾಗ ನಾವು ಅನ್ಕೊಂಡ್ವಿ ಎಲ್ಲರೂ ಒಂದೇ ಕಡೆ ಕೂತ್ಕೊಂಡು ಮುಖಾಮುಖಿ ಮಾತನಾಡಿ ಚರ್ಚೆ ಮಾಡ್ತಾರೆ ಅಂತ. ಇದು ಹಂಗಾಗಿಲ್ಲ. ಒಬ್ಬರು ಬಂದ ಹೋದ ನಂತರ ಇನ್ನೊಬ್ರು ಈ ರೀತಿಯಾಗಿ ಆಗಿದೆ. ಎಲ್ಲರಿಗೂ ಮುಖ್ಯಮಂತ್ರಿಗಳು ಹೇಳಿದ್ದಿಷ್ಟೇ, ಏನೇ ಸಮಸ್ಯೆ ಇದ್ರೂ ನನ್ನ ಹತ್ರ ಬರಬೇಕು, ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡೋ ಹಂಗಿಲ್ಲ ಅಂದ್ರಂತೆ. ಸತ್ಯನೇ ಹೇಳಿದ್ದೀನಿ ಸರ್, ನಾನು ಹೇಳೋ ಹೇಳಿರೋದ್ರಲ್ಲಿ ಏನು ಸುಳ್ಳಿದೆ ಅಂತ ರಾಜು ಕಾಗೆ ವಾದ ಮಾಡಿದ್ರಂತೆ ಮುಖ್ಯಮಂತ್ರಿಗಳ ಜೊತೆಗೆ. ರಾಜು ಕಾಗೆ ಅವರು ಪ್ರತಿಕ್ರಿಯೆ ಕೊಡದೆ ಹೊರಟರು, ಮಾಧ್ಯಮಗಳ ಪ್ರತಿಕ್ರಿಯೆಗೆ ಸಿಗಲಿಲ್ಲ.
ಆ್ಯಕ್ಚುಲಿ ಎಲ್ಲರಿಗಿಂತ ಕೊನೆಯಲ್ಲಿ ಬಂದವರು ಬಿ ಆರ್ ಪಾಟೀಲ್ರು. ಆಡಿಯೋ ರೆಕಾರ್ಡ್ ಮಾಡ್ಕೊಂಡು ಲೀಕ್ ನಾನು ಮಾಡಿಲ್ಲ ಅಂದ್ರಂತೆ ಬಿ ಆರ್ ಪಾಟೀಲ್ರು. ಇನ್ಯಾರ್ದೋ ಫೋನಲ್ಲಿ ಮಾತಾಡಿದ್ದೆ ನಾನು, ಅವ್ರು ರೆಕಾರ್ಡ್ ಮಾಡಿದ್ದಾರೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.